ಹಿಂದೆ ನೋಡಿದರೆ ಅನುಭವ ಸಿಗುತ್ತೆ, ಮುಂದೆ ನೋಡಿದರೆ ಭವಿಷ್ಯ ಸಿಗುತ್ತೆ. ಸುತ್ತಲೂ ನೋಡ್ತಾ ಇದ್ದರೆ ಸತ್ಯದ ಅರಿವಾಗುತ್ತೆ. ನಮ್ಮೊಳಗೆ ನಾವೇ ನೋಡಿದರೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸಮಯವನ್ನು ನೀನು ಯಾವತ್ತೂ ವ್ಯರ್ಥ ಮಾಡಬೇಡ. ಜೀವನ ಪೂರ್ತಿ ಬದುಕಿದ್ದಾಗ ಬಡೆದಾಟ ಹೊಡೆದಾಟ, ಜೀವನದ ಕೊನೆಯ ಗಳಿಗೆಯಲ್ಲಿ ನೆಮ್ಮದಿಯ ಹುಡುಕಾಟ. ಇದು ಮನುಷ್ಯನ ಜೀವನ ಶೈಲಿಯ ಒಂದು ನೋಟ. ನಿನ್ನ ಹೆಜ್ಜೆಗಳು ದಾರಿ ತೋರಿಸಿದರೆ ನಿನ್ನ ಕಷ್ಟಗಳು ಗುರಿ ಮುಟ್ಟಿಸುತ್ತವೆ. ಕಾಲಹರಣ ಮಾಡಿ ಜೀವನವನ್ನು ಎಂದಿಗೂ ವ್ಯರ್ಥ ಮಾಡಬೇಡ. ನೀನು ಗುರಿ ಸಾಧಿಸುವ ದಾರಿಯಲ್ಲಿ ನಿನಗೆ ಕಷ್ಟಗಳು ಬರುತ್ತವೆ, ಕೆಟ್ಟ ಜನರು ಬರುತ್ತಾರೆ ಹಾಗೂ ಜನ ನಿನ್ನನ್ನು ನಿಂದಿಸ್ತಾರೆ. ಯಾವುದಕ್ಕೂ ನೀನು ತಲೆ ಕೆಡಿಸ್ಕೋಬೇಡ. ಒಬ್ಬರನ್ನು ನಿಂದಿಸಬೇಕಾದ್ರೆ ಸತ್ಯವನ್ನು ತಿಳಿದು ನಿಂದಿಸು. ಆದರೆ ನೀನು ನಿಂದಿಸಿದ್ದು ಅಸತ್ಯವಾಗಿದ್ದರೆ ನಿಂದಿಸಿದವರ ಕಣ್ಣೀರಿನಿಂದಲೇ ನಿನ್ನ ಸರ್ವನಾಶವಾಗುತ್ತದೆ. ಅದೇ ನಿನ್ನ ತಪ್ಪು ಇರದೆ ಯಾರೇ ನಿನ್ನನ್ನು ನಿಂದಿಸಿದರೂ, ಪ್ರತೀಕಾರ ತೀರಿಸಲು ನಿನ್ನಿಂದ ಆಗದೇ ಇದ್ದರೂ ಕಾಲ ಅವರನ್ನು ಶಿಕ್ಷಿಸದೆ ಬಿಡಲ್ಲ. ಯಾಕಂದರೆ ಅವರು ಮಾಡಿದ ಕರ್ಮಗಳಿಗೆ ಅವರೇ ಶಿಕ್ಷೆ ಅನುಭವಿಸ್ಬೇಕು. ಒಬ್ಬ ಒಳ್ಳೆಯ ವ್ಯಕ್ತಿಯಿಂದ ತಪ್ಪು ನಡೆದಿದ್ದರೆ ಅವರನ್ನು ಕ್ಷಮಿಸಿಬಿಡು. ಯಾಕಂದರೆ ಮುತ್ತು ಕಸದಲ್ಲಿ ಬಿದ್ದರೂ ಅದರ ಮೌಲ್ಯ ಎಂದಿಗೂ ಕಡಿಮೆ ಆಗುವುದಿಲ್ಲ. ಎಲ್ಲೋ ಕರ್ಮಗಳ ಭಯ ಇದೆ, ಇಲ್ಲದೇ ಇದ್ದರೆ ಗಂಗೆಯಲ್ಲಿ ಜನಸಮೂಹ ಯಾಕೆ? ಕರ್ಮವನ್ನು ಅರ್ಥ ಮಾಡಿಕೊಳ್ಳುವವರು ಧರ್ಮವನ್ನು ಅರ್ಥ ಮಾಡಿಕೊಳ್ಳುವ ಅಗತ್ಯವಿಲ್ಲ. ಪಾಪ ಮಾಡಿದವರೇ ಇದನ್ನೊಮ್ಮೆ ಕೇಳಿ. ಪಾಪ ನಿಮ್ಮ ಶರೀರದಲ್ಲಿ ಇರಲ್ಲ, ನಿಮ್ಮ ಆಲೋಚನೆಗಳಲ್ಲಿ ಇರುತ್ತೆ. ಆದರೆ ಗಂಗೆ ಕೇವಲ ನಿಮ್ಮ ಶರೀರವನ್ನು ಶುದ್ಧಗೊಳಿಸುತ್ತಾಳೆ ಹೊರತು ನಿಮ್ಮ ಆಲೋಚನೆಗಳನ್ನಲ್ಲ. ನೀನು ಬದಲಾಯಿಸಬೇಕಾಗಿರುವುದು ನಿನ್ನ ಆಲೋಚನೆಗಳನ್ನು. ಮಾನವೀಯತೆ ತುಂಬಿದ ಮನುಷ್ಯನ ಯೋಚನೆ ಹೀಗಿರುತ್ತದೆ: ನನಗೆ ಸಿಕ್ಕಿರುವಂತಹ ದುಃಖ, ನೋವು, ಸೋಲು, ನಿರಾಸೆ ಬೇರೆ ಯಾರಿಗೂ ಬಾರದಿರಲಿ. ನನಗೆ ಸಿಕ್ಕಿರುವಂತಹ ಸಂತೋಷ, ನೆಮ್ಮದಿ, ಗೆಲುವು ಎಲ್ಲರಿಗೂ ಸಿಗುವಂತಾಗಲಿ. ಈ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನೀನು ಮಾಡುವ ಕಾರ್ಯ ಪ್ರಾಮಾಣಿಕವಾಗಿ ಮಾಡು. ಏನಾಗಬೇಕೋ ಅದು ಆಗೇ ತೀರುತ್ತೆ. ಅದನ್ನು ತಡೆಯೋದಕ್ಕೆ ನಿನ್ನಿಂದ ಸಾಧ್ಯವಿಲ್ಲ. ಜೀವನದಲ್ಲಿ ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡ. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಕೆಟ್ಟ ದಿನಗಳನ್ನು ನೋಡಿರುತ್ತಾನೋ ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದಾಗಲಿ ಎಂದು ಬಯಸುವುದಿಲ್ಲ.
ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಒಂದು ಮಾತು ಹೇಳುತ್ತಾರೆ, ಎಲ್ಲವನ್ನ ತ್ಯಜಿಸು, ಅವೆಲ್ಲವನ್ನ ತ್ಯಜಿಸು, ಸುಮ್ಮನೆ ನನ್ನೊಡನೆ ಇರು, ನನ್ನಲ್ಲಿ ಶರಣಾಗು, ನಾನು ನಿನ್ನನ್ನು ದಾಟಿಸುತ್ತೇನೆ, ನಾನು ನಿನಗೆ ಈ ವಚನವನ್ನು ನೀಡುತ್ತೇನೆ. ಯಾಕಂದರೆ ನನ್ನ ಭಕ್ತರು ಎಂದಿಗೂ ನಾಶವಾಗುವುದಿಲ್ಲ. ನಂಬಿಕೆಯೇ ದೇವರು, ಆತ್ಮವಿಶ್ವಾಸವೇ ದೇವರು, ಪ್ರಾಮಾಣಿಕತೆಯೇ ದೇವರು. ಇವೆಲ್ಲ ನಿನ್ನಲ್ಲಿ ಇದ್ದರೆ ನೀನು ದೇವರನ್ನು ಹುಡುಕುವ ಅವಶ್ಯಕತೆ ಇಲ್ಲ ಅಂತ ಭಗವಾನ್ ಶ್ರೀಕೃಷ್ಣ ಅವರು ಹೇಳುತ್ತಾರೆ. ಭಗವಾನ್ ಶ್ರೀಕೃಷ್ಣನ ಈ ನುಡಿಗಳನ್ನು ನಂಬಿ ಎಲ್ಲ ಕೆಟ್ಟದ್ದನ್ನು ಮನಸ್ಸಿನಿಂದ ತೆಗೆದುಹಾಕಿ ಜೀವನದ ಸನ್ಮಾರ್ಗದಲ್ಲಿ ನಡೆಯಿರಿ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ.